Welcome back to Happy Kutumba Vlogs. ಈ ವಿಡಿಯೋ ನಮ್ಮ ಮನೆಯ ಗೃಹ ಪ್ರವೇಶದ ದಿನದ ವ್ಲಾಗು ಅಥವಾ ಗೃಹಪ್ರವೇಶ ಸೀರೀಸ್ ವಿಡಿಯೋ ಸೀರೀಸ್ ಏನು ಮಾಡ್ತಾ ಇದ್ದೀರೋ ಅದರ ಲಾಸ್ಟ್ ವ್ಲಾಗು ಇದು. ನಡೆದಿರುವಂಥದ್ದು 20 ಏಪ್ರಿಲ್ 2025. ನನ್ನ ವಿಡಿಯೋಗಳನ್ನು ನೋಡ್ತಾ ಇರೋದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಇಲ್ಲಿ ಪುರೋಹಿತರು ರಂಗೋಲಿಯನ್ನೆಲ್ಲ ಹಾಕಿ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ರಂಗೋಲಿಯನ್ನು ಹಾಕಿದ್ರಂತ. ಇವರು ತುಂಬಾನೇ ಫೇಮಸ್ ರಂಗೋಲಿ ಹಾಕೋದ್ರಲ್ಲಿ ಇಲ್ಲಿ ಹಾಕ್ತಾ ಇರುವಂಥವ್ರು. ಜೊತೆಯಲ್ಲಿ ಬೆಳಿಗ್ಗೆ ಪ್ರವೇಶಕ್ಕೂ ಮುನ್ನ ಅಷ್ಟದ್ರವ್ಯದ ಗಣಹೋಮವನ್ನ ಮಾಡಿದ್ವಿ. ಇಲ್ಲಿ ಅದಕ್ಕೆ ತಯಾರಿ ಕೂಡ ನಡೀತಾ ಇದೆ. ನೀವಿಲ್ಲಿ ನೋಡ್ತಾ ಇರುವಂಥವ್ರು ನಾವು ಹಿಂದೆ ಏನು ಮನೆಯಲ್ಲಿದ್ವೋ ಅವರು ಅಲ್ಲಿ ಇರುವಂಥವರಾಗಿದ್ರು. ಇಲ್ಲಿ ಸಮರ್ಥ ಸಮೃದ್ಧಿ ಒಂದು ಫೋಟೋಗೆ ಸಿಕ್ಕಿದ್ದಾರೆ ನಮಗೆ ಜೊತೆಯಲ್ಲಿ. ಇಲ್ಲಿ ಪೂಜೆ ಆರಂಭ ಆಗಿದೆ. ಪುರೋಹಿತರು ಕುಳಿತಿದ್ದಾರೆ. ಹಿಂದ್ಗಡೆ ಗಣಹೋಮದ ತಯಾರಿ, ಗಣಹೋಮಕ್ಕೆ ಎಲ್ಲ ದ್ರವ್ಯಗಳನ್ನ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಕಬ್ಬು ಕಟ್ ಮಾಡಿಡುವುದು, ಲಡ್ಡುವನ್ನು ಮಾಡುವುದು, ಮೋದಕ ಇವುಗಳನ್ನೆಲ್ಲ ಇಲ್ಲಿ ತಂದು ಇಟ್ಟು ರೆಡಿ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅಷ್ಟದ್ರವ್ಯ ಅಂದ್ರೆ ಅದು ಹಸಿ ಹಸಿಯಾಗಿರುತ್ತೆ, ಅದ್ರ ಹೊಗೆ ಕೂಡ ಅಷ್ಟೇ ಜೋರಾಗಿ ಬರುತ್ತೆ. ಅದರ ಇಲ್ಲಿ ನೀವು ಫೋಟೋಸಲ್ಲಿ ಕೂಡ ನೋಡ್ಬೋದು ಯಾವ ರೀತಿ ಹೊಗೆ ಇತ್ತು ಅನ್ನೋದನ್ನು ಕೂಡ. ಆದರೆ ನಾವು ಗಣಹೋಮವನ್ನ ಮಾಡಿದ್ದು ಬೆಳಿಗ್ಗೆ ಆಗಿದ್ರಿಂದ ಬಂದವರಿಗೆ ಅಷ್ಟಾಗಿ ತೊಂದರೆ ಆಗಿಲ್ಲ. ಬೆಳಿಗ್ಗೆ ಬೇಗ ಗಣಹೋಮ ಮುಗಿದು ಹೋಗಿತ್ತು. ಮತ್ತೆ ಗೃಹಪ್ರವೇಶನ ಮಾಡಿದ್ದು. ಇಲ್ಲಿ ಒಳಗಡೆ ಗಣಹೋಮ ನಡೀತಾ ಇದ್ರೆ ಈ ಕಡೆ ಹೊರಗಡೆ ಫೋಟೋಶೂಟು. ಸಮರ್ಥ ಇವ್ರ ಭಾವನ ಮಗ, ಚಿಕ್ಕ ಮಗ, ಇವನ್ ದೊಡ್ಡ ಮಗ, ಇವ್ರ ಅತ್ತೆಯ ಮೊಮ್ಮಗ, ಇಲ್ಲಿ 4 ಜನ ಮಕ್ಕಳು, ಸಮೃದ್ಧಿ ಮತ್ತೆ ಇಲ್ಲಿ ಅತ್ತಿಗೆಯ ಮಗಳು ಅವರಿಗೆ ಪಟ್ಟೆ ಕುಂಕುಮವನ್ನ ಇಡ್ತಾ ಇದ್ದಾಳೆ. ಇಲ್ಲಿ ಅಜ್ಜಿ ಮೊಮ್ಮಗ ಕೂತಿದ್ದಾರೆ. ಹಾಗೆ ಒಂದಿಷ್ಟು ಫೋಟೋಗಳು ಇಲ್ಲಿ ಅಣ್ಣ ತಂಗಿ ಏನೋ ಕೆಲವು ಫೋಟೋಸನ್ನ ತೆಗೆಸ್ಕೊಂಡಿದ್ದಾರೆ. ಇಲ್ಲಿ ಒಳಗಡೆ ಗಣಹೋಮದ ಹೊಗೆ ಇರೋದ್ರಿಂದ ಹೊರಗಡೆ ಕೂತು ಎಲ್ಲ ಚಿಟ್ ಚಾಟ್ ಮಾಡ್ತಾ ಇದ್ದಾರೆ. ಅಡಿಗೆ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ನೀವು ನೋಡ್ಬೋದು ಅಡಿಗೆ ಎಲ್ಲ ತಯಾರಿ ನಡೀತಾ ಇದೆ. ಇಲ್ಲಿ ಅತ್ತಿಗೆ ಅಡಿಗೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಈ ಕಡೆ ಸಮೃದ್ಧಿ ದೊಡ್ಡಮ್ಮನ ಜೊತೆ, ಅವಳಿಗೆ ದೊಡ್ಡಮ್ಮ ಅಂದ್ರೆ ತುಂಬಾನೇ ಪ್ರೀತಿ. ಇಲ್ಲಿ ಅಜ್ಜಿ ಜೊತೆಗೆ ಸಮೃದ್ಧಿ ಫೋಟೋಕ್ಕೆ ಪೋಸ್ ಕೊಟ್ಟಿದ್ದಾಳೆ. ಇಲ್ಲಿ ಒಳಗಡೆ ಹೋಗೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಸಾಮಾನುಗಳನ್ನೆಲ್ಲ. ದೇವರ ಜೊತೆ ಇದು ಕೂಡ ಹೋಗುತ್ತೆ. ಇಲ್ಲಿ ನಾವು ಆಲ್ರೆಡಿ ಪ್ರಧಾನ ಬಾಗಿಲಿಗೆ ಬಂದು ನಿಂತಿದ್ದೀವಿ. ಅತ್ತಿಗೆ, ನಾನು, ಅವರು ಎಲ್ಲ. ಮತ್ತೆ ಹಿಂದುಗಡೆ ಕೂಡ ಜನರಿದ್ದಾರೆ. ಕೆಂಪು ಹಾಲವನ್ನ ಮಾಡಿ ಒಳಗಡೆ ಕರೆದುಕೊಳ್ತಾರೆ ದೇವರನ್ನ ತೆಗೆದುಕೊಂಡು ಬರ್ತಾ ಇರೋದ್ರಿಂದ. ಅತ್ತಿಗೆ ಬಿತ್ತಕ್ಕೆಯನ್ನ ಹಿಡಿದು ಒಳಗಡೆ ಹೋಗ್ತಾ ಇದ್ದಾರೆ. ಅದರ ನಂತರ ದೇವರು ಇವರು ತೆಗೆದುಕೊಂಡು ಹೋದ ನಂತರ ಚಿನ್ನ ಬೆಳ್ಳಿ, ಮತ್ತೆ ಅತ್ತೆ, ಅಕ್ಕ, ತಂಗಿ, ತಂಗಿಯ ಗಂಡ, ಹೀಗೆ ಎಲ್ಲರೂ ನಮ್ಮ ಜೊತೆ ಒಂದೊಂದು ಸಾಮಾನು ತೆಗೆದುಕೊಂಡು ಮನೆಯನ್ನ ಪ್ರವೇಶಿಸುವಂತದ್ದು. ಇಲ್ಲಿ ದೇವರ ಕೋಣೆ ಎದುರುಗಡೆ ನಾವು ಆಲ್ರೆಡಿ ಬಂದು ನಿಂತಿದ್ದೀವಿ. ಇಲ್ಲಿ ಪೂಜೆ ಆರಂಭ ಆಗಿದೆ. ಹೊರಗಡೆ ಒಂದಿಷ್ಟು ಪೂಜೆಗಳು ನಡೆಯುತ್ತೆ, ಅದನ್ನ ಮಾಡಿಸ್ತಾ ಇದ್ದಾರೆ ಭಟ್ರು.
ಪ್ರವೇಶಕ್ಕೂ ಆ ಟೈಮಿಗೆ ಮೊದಲು ಹೊರಗಡೆ ಪೂಜೆಯನ್ನ ಮಾಡ್ತಾರೆ. ಇಲ್ಲಿ ಒಳಗಡೆ ಶಿದ್ದೆಯಲ್ಲಿ ಅಕ್ಕಿಯನ್ನ ತುಂಬಿಟ್ಟಿರ್ತಾರೆ, ಅದನ್ನ ಒದೆದು ಒಳಗೆ ಹೋಗುವಂತಹದ್ದು. ಇಲ್ಲಿ ಹೊಸ್ತಿಲ ಪೂಜೆಯನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ಇಲ್ಲಿ ನಾವು ರೆಡಿಯಾಗಿ ನಿಂತಿದ್ದೀವಿ ಪ್ರವೇಶಕ್ಕೆ. ಇಲ್ಲಿ ನೀವು ನೋಡ್ಬೋದು ದೇವರ ಕೋಣೆಯ ಒಳಗಡೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅತ್ತಿಗೆಯ ಮಕ್ಕಳು ಮತ್ತೆ ಇವರ ಚಿಕ್ಕಪ್ಪನ ಮಗಳು ಎಲ್ಲ ಸೇರಿ. ಇಲ್ಲಿ ಈಗ ಪ್ರವೇಶದ ಸಮಯ ಆಗ್ತಾ ಇದೆ. ಪ್ರವೇಶಕ್ಕೂ ಮುನ್ನ ಆ ಮನೆಯ ಒಡತಿಗೆ ಅಕ್ಕಿ ಕಾಯಿ ಇವುಗಳನ್ನೆಲ್ಲ ಹಾಕಿ ಉಡಿಯನ್ನ ತುಂಬುವುದು ಶಾಸ್ತ್ರ. ಹಾಗೆ ಇಲ್ಲಿ ಈಗ ಉಡಿಯ ಅರಿಶಿನ ಕುಂಕುಮವನ್ನೆಲ್ಲ ಹಚ್ಚಿ ಉಡಿಯನ್ನ ತುಂಬುತ್ತಾ ಇದ್ದಾರೆ. ನಮ್ಮ ಭಟ್ರು ಟೈಮ್ಗಿಂತ ಮೊದಲೇನೆ ಎಲ್ಲ ರೆಡಿ ಮಾಡಿದ್ರು. ಹಾಗಾಗಿ ನಮ್ಗೆ ಯಾವುದೇ ಅರ್ಜೆಂಟ್ ಅನ್ನೋದಾಗಿಲ್ಲ. ಹೇಗೆ ಅಂದ್ರೆ ಎಲ್ಲವನ್ನ ಮುಗಿಸಿ, ಓ ಟೈಮ್ ಆಯ್ತಾ, ಪ್ರವೇಶಕ್ಕೆ ಟೈಮ್ ಆಯ್ತಾ, ಪ್ರವೇಶ ಮಾಡೋದು ಅಂತ ಅವರು ಅಷ್ಟು ಮೊದಲೇ ನಮ್ಮ ಕಾರ್ಯಕ್ರಮಗಳನ್ನ ಮುಗಿಸಿ, ಇಲ್ಲ ಓ ಟೈಮ್ ಆಗ್ತಾ ಇದೆ ಅಂತ ಅರ್ಜೆಂಟ್ ಮಾಡಿಲ್ಲ. ಇಲ್ಲಿ ನೀವು ನೋಡ್ಬೋದು ಉಡಿಯನ್ನ ತುಂಬುತ್ತಾ ಇದ್ದಾರೆ ತಂಗಿ ಮತ್ತೆ ಅತ್ತಿಗೆ ಇವರೆಲ್ಲ ಉಡಿಯನ್ನ ತುಂಬಿ ಮತ್ತೆ ನಾವು ಪ್ರವೇಶಕ್ಕೆ ಅಂತ ರೆಡಿಯಾಗಿ ನಿಲ್ತಾ ಇದ್ದೀವಿ. ಇದು ಜೀವನದ ಒಂದು ಅತ್ಯಮೂಲ್ಯ ಕ್ಷಣ ಅಂತ ಹೇಳ್ಬೋದು. ಯಾಕೆಂದ್ರೆ ಮನೆಯನ್ನ ಕಟ್ಟಿ ಹಾಗೆ ಉಳಿಯೋದು ಬೇರೆ, ಅಥವಾ ಎಲ್ಲ ರೀತಿಯಿಂದ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡಿ ಪ್ರವೇಶ ಅನ್ನೋದು ಮಾಡ್ತೀವಲ್ಲ, ಆ ಪ್ರವೇಶ ಅನ್ನೋದು ಪೂರ್ಣ ಆದಾಗಲೇ ಆ ಮನೆಗೆ ಒಂದು ಇದು. ಹಾಗೆ ಈಗ ನಾವು ಈ ಮನೆಯಲ್ಲಿ ಉಳಿಬಹುದು, ಇದು ನಮ್ಮ ಮನೆ ಅನ್ನೋ ಫೀಲಿಂಗ್ ಬರೋದು ಆ ಗೃಹ ಪ್ರವೇಶ ಅನ್ನೋ ಒಂದು ಕಾರ್ಯಕ್ರಮ ಆದ ನಂತರ. ಹಾಗೆ ಇಲ್ಲಿ ಈಗ ಒಳಗಡೆ ಬಂದಿದ್ದೀವಿ. ಆ ಪಟ್ಟಿಯನ್ನ ದಾಟಿ ಒಳಗಡೆ ಬಂದ ನಂತರ ಶಿದ್ದೆಯಲ್ಲಿ ಅಕ್ಕಿಯನ್ನ ಹಾಕಿಟ್ಟಿರ್ತಾರೆ, ಅದನ್ನ ಒದ್ದು ನಮ್ಗೇನು ಉಡಿ ತುಂಬಿರ್ತಾರಲ್ಲ ಆ ಅಕ್ಕಿಯನ್ನ ಬೀರ್ತಾ ಮುಂದ್ಗಡೆ ದೇವರ ಹತ್ರ ಹೋಗುವಂತದ್ದು ಈ ಪ್ರವೇಶದಲ್ಲಿ. ಇದು ಮೊದಲು ನಾನು ಪ್ರವೇಶ ಒಳಗಡೆ ಬಂದು ಶಿದ್ದೆಯನ್ನ ಒದ್ದು ಇದು ಮಾಡಿದ ನಂತರ ಹಸ್ಬೆಂಡ್ ಒಳಗಡೆ ಬರ್ತಾರೆ. ಹಾಗೆ ಇಲ್ಲಿ ಇದು ನಮ್ಮ ಜೀವನದ ಅತ್ಯಮೂಲ್ಯ ಕ್ಷಣ. ಅದನ್ನ ಹೇಳೋಕ್ಕಾಗಲ್ಲ ಶಬ್ದಗಳಲ್ಲಿ. ನಾವೇ ಒಳಗಡೆ ಬಂದ ನಂತರ ಮತ್ತೆ ಉಳಿದವರು ಕೂಡ ಎಲ್ಲ ಸಾಮಾನುಗಳನ್ನೇನು ಪ್ರಧಾನ ಬಾಗಿಲಿನಿಂದ ತಂದಿರ್ತಾರಲ್ಲ ಅದನ್ನ ಈ ವಾಸ್ತು ಬಾಗಿಲಿಂದ ಒಳಗೆ ತಂದು ದೇವರ ಕೋಣೆಯಲ್ಲಿ ಇಡುವಂಥದ್ದು ಪದ್ಧತಿ. ಹಾಗೆ ಇಲ್ಲಿ ಒಬ್ಬರಿಂದ ಒಬ್ಬರು ಬರ್ತಾ ಇದ್ದಾರೆ, ಬಂದವರು ಒಳಗಡೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ. ಯಾಕೆಂದ್ರೆ ಸುಮಾರು ದೊಡ್ಡ ಬೆಂಗಳೂರಿನ ಲೆಕ್ಕದಲ್ಲಿ ನಮ್ಮ ಮನೆ ದೇವರ ಕೋಣೆ ದೊಡ್ಡದಿದೆ, ಆದ್ರೆ ಊರಿನ ಲೆಕ್ಕದಲ್ಲಿ ಹೋದರೆ ಚಿಕ್ಕದೇ ನಮ್ಮ ಮನೆಯ ದೇವರ ಕೋಣೆ. ಹಾಗೆ ಎಲ್ಲ ತೆಗೆದುಕೊಂಡು ಬಂದು ದೇವರ ಮುಂದಿಟ್ಟು ದೇವರಿಗೆ ಕೈ ಮುಗಿದು ಮತ್ತೆ ರಿಟರ್ನ್ ಹೋಗುವಂತದ್ದು ನಡೀತಾ ಇದೆ. ಇಲ್ಲಿ ಅಕ್ಕ, ಅತ್ತಿಗೆ, ಅತ್ತೆ ಎಲ್ಲರೂ ಮನೆಯಲ್ಲಿರುವಂತ ಎಲ್ಲರೂ ಕೂಡ, ಅಂದ್ರೆ ಹೆಂಗಸರು, ಎಲ್ಲೋ ಕೆಲವು ಗಂಡಸರಷ್ಟೇ ಹಿಡಿದುಕೊಂಡಿದ್ದು, ಉಳಿದಂತೆ ಎಲ್ಲ ಹೆಂಗಸರು ಒಂದೊಂದು ಸಾಮಾನುಗಳನ್ನ ಎತ್ತಿಕೊಂಡು ಬಂದಿರುವಂತಹದ್ದು ಇಲ್ಲಿ ನೀವು ನೋಡ್ಬೋದು. ಅತ್ತೆ, ಅಕ್ಕ, ಅತ್ತಿಗೆ ಇಲ್ಲಿ ಹಿಂದ್ಗಡೆ ಅತ್ತಿಗೆಯ ಮಗಳು, ಹೀಗೆ ಎಲ್ಲ ಒಂದೊಂದು ಸಾಮಾನುಗಳನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ. ಇದು ಆದ ನಂತರ ಏನೋ ಒಂದು ರೀತಿ ಮನಸ್ಸಿನ ಖುಷಿ ಬೇರೆ. ಇಲ್ಲಿಯವರೆಗೆ ಎಷ್ಟೋ ಕಾರ್ಯಕ್ರಮಗಳಾಗಲಿ, ಆದರೆ ಪ್ರವೇಶ ಅಂತ ಆದಾಗ ಆ ಖುಷಿ ಬೇರೆ. ಅದನ್ನ ಕೆಲವುಗಳನ್ನ ನಾವು ಶಬ್ದಗಳಲ್ಲಿ ಹಿಡಿದು ಇಡೋಕೆ ಆಗಲ್ಲ. ಹಾಗೆ ಇದು ಕೂಡ ಇಲ್ಲಿ ತಂಗಿ ಬರ್ತಾ ಇದ್ದಾಳೆ. ಆ ತಂಗಿಗೆ ತೊಟ್ಟಿಲನ್ನ ಕೊಟ್ಟಿದ್ವಿ. ಆ ತೊಟ್ಟಿಲು ನನಗೆ ನಮ್ಮ ಊರಿನ ಕಡೆ ಎಲ್ಲ ನಿಜವಾದ ತೊಟ್ಟಿಲನ್ನು ತೆಗೆದುಕೊಂಡು ಬರ್ತಾರೆ. ಆದರೆ ನಾನು ಇಲ್ಲಿ ಸಮೃದ್ಧಿಯ ತೊಟ್ಟಿಲನ್ನ ಬೇರೆಯವರಿಗೆ ಕೊಟ್ಟು ಬಿಟ್ಟಿದ್ದೆ ಆಲ್ರೆಡಿ. ಮತ್ತೆ ಅದಕ್ಕೋಸ್ಕರ ಒಂದು ಚಿಕ್ಕ ಕೃಷ್ಣನ ತೊಟ್ಟಿಲನ್ನ ತರಿಸಿ ಅದನ್ನ ಒಳಗಡೆ ತೆಗೆದುಕೊಂಡು ಬಂದಿರುವಂತಹದ್ದು. ಇಲ್ಲಿ ಅತ್ತಿಗೆ ಮಗಳು ಕೂಡ ಬಂದಿದ್ದಾಳೆ. ಪ್ರವೇಶ ಆದ ನಂತರ ಹಾಲನ್ನ ಕಾಯಿಸಿ ಅದು ಉಕ್ಕಿದ ನಂತರ ಅದಕ್ಕೆ ಸಕ್ಕರೆಯನ್ನ ಹಾಕಿ ದೇವರ ಮುಂದೆ ಇಡುವಂತಹದ್ದು ಒಂದು ಪದ್ಧತಿ. ಗೃಹ ಪ್ರವೇಶದ ನಂತರ ಸತ್ಯನಾರಾಯಣ ಪೂಜೆಯನ್ನ ಇಲ್ಲಿ ಪುರೋಹಿತರು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಕೆಮ್ಮಣ್ಣಿನಲ್ಲಿ ಕೈ ಅಚ್ಚನ್ನ ಹಾಕ್ತೀವಿ. ಆ ಮನೆಯ ಒಡತಿಯ ಕೈ ಅಚ್ಚನ್ನ ದೇವರ ಕೋಣೆಯಲ್ಲಿ ಹಾಕ್ತೀವಿ. ಹಾಗೆ ಶಿವಂ ವಾಸ್ತು ಶುಭಂ ವಾಸ್ತು ಅಂತ ಕೂಡ ಬರೀತಾರೆ, ಹಾಗೆ ಕೂಡ ಬರೆದಿದ್ದಾರೆ. ಇಲ್ಲಿ ಈಗ ಸತ್ಯನಾರಾಯಣ ಪೂಜೆಯ ಕೊನೆಯ ಹಂತದಲ್ಲಿ ಇದೆ. ಪುರೋಹಿತರು ಪೂಜೆಯನ್ನ ಮಾಡ್ತಾ ಇದ್ದಾರೆ. ನಾವಿಬ್ರು ಕೂತಿದ್ದೀವಿ ಇಲ್ಲಿ. ಇಲ್ಲಿ ಈಗ ಪೂಜೆಯ ಸಮಯ. ಇಲ್ಲಿ ಪುರೋಹಿತರು ಹೇಳ್ತಾ ಇದ್ದಾರೆ ಯಾವ ರೀತಿಯಾಗಿ ನಾವು ದೇವರ ಕೋಣೆಯನ್ನ ಇಟ್ಕೊಳ್ಬೇಕು, ಯಾವ ರೀತಿ ಅಂತ. ಇಲ್ಲಿ ಪ್ರಸಾದವನ್ನ ತೆಗೆದುಕೊಳ್ತಾ ಇದ್ದೀವಿ. ಇಲ್ಲಿ ಈಗ ನಾವು ಪ್ರವೇಶದ ಕೊನೆಯ ಹಂತದಲ್ಲೇ ಇದ್ದೀವಿ. ಎಲ್ಲ ಪುರೋಹಿತರುಗಳಿಗೆ ಶಲ್ಯವನ್ನ ಹೊದಿಸಿ ಮತ್ತೆ ಈಗ ಪುರೋಹಿತರ ಪ್ರವಚನ.
ಅಲ್ಲಿ ಹಾಗಾಗಿ ಸಮಸ್ಯೆ ಇಲ್ಲ. ಅಲ್ಲೆಲ್ಲ ಅದೇ ಇತ್ತು. ಮೊದಲೇ ಹೊರಗೆ ವಾಸ್ತು ಪಟ್ಟಿ ಒಂದ್ ಲೆಕ್ಕದಲ್ಲಿ ಇದೆ ಸರಿ. ಹಾಗಾಗಿ ಈಗ ಆ ಸಮಸ್ಯೆ ಇಲ್ಲ. ಆದ್ರೆ ಅಷ್ಟು ಕಲ್ಪನೆ ನಿಗೋಗಿದ್ದಂಗಿಲ್ಲ. ಒಳ್ಳೆ ಮಾತನ್ನೇ ನಾವು ಮಾತಾಡೋದು. ಇನ್ನೊಂದು, ಈಗ ನೂತನವಾಗಿ ಗೃಹ ಪ್ರವೇಶ. ಸಾನಂದಂ ಸುಧನಂ ಸುತಾಶ್ಚ ಸುದೇಹ ಕಾಂತಾ ಮನೋಹಾರಿಣಿ ಸನ್ಮಿತ್ರಂ. ಸಾನಂದಂ ಸದನಂ ಸುತಾಶ್ಚ ಸುದೇಹ ಕಾಂತಾ ಮನೋಹಾರಿಣಿ ಸನ್ಮಿತ್ರಂ ಸುಧನಂ ಸ್ವಯೋಷಿತಿರತಿ ಆಜ್ಞಾಪರಾ ಸೇವಕ ಪಾಂಡಿತ್ಯಂ ಶಿವಪೂಜನಂ ಪ್ರತಿದಿನಂ ಮೃಷ್ಟಾನ್ನ ಪಾನಂಗಡೆ ಸಾಧೋ ಸಂಗ ಉಪಾಸತೆ ಸತತಂ ಧನ್ಯೋ ಗೃಹಸ್ಥಾಶ್ರಮ. ಅದು ಅಂತಹ ಆ ಶ್ಲೋಕದ ಅರ್ಥ ಏನು ಅಂದ್ರೆ, ಈ ಅಂತಹ ಒಂದು ಗೃಹಸ್ಥಾಶ್ರಮ ಧರ್ಮಿಯಾದ ಆ ಆಶ್ರಮದ ಯಾರು ಗೃಹಸ್ಥನಿಗೆ ಆ ಆಶ್ರಮ ಧರ್ಮ, ಆ ಆಶ್ರಮ ಧರ್ಮ ಪಾಲನೆ ಒಂದು ಗೃಹ ಬೇಕು. ಬ್ರಹ್ಮಚಾರಿಗೆ ಮನೆ ಬೇಕು, ಸನ್ಯಾಸಿಗೆ ಮನೆ ಬೇಕು, ಗೃಹಸ್ಥಂಗೆ ಮನೆ ಬೇಕು. ಯಾಕೆ? ಅವನಿಗೆ ಜವಾಬ್ದಾರಿ. ಗೃಹಸ್ಥ ಅಂದ್ರೆ ಅವ ಇಡೀ ಕುಟುಂಬದ ಒಂದು ಆಲದ ಮರ ಇದ್ದಂಗೆ.
ಒಂದು ಆಲದ ಮರ ಇದ್ದಂಗೆ ಅವನನ್ನು ಆಶ್ರಯ ಎಲ್ಲರೂ ಪಡೆದರು. ಎಲ್ಲರನ್ನೂ ತೂಗಿಸ್ಕೊಂಡು ಹೋಗ ಅವನ ಜವಾಬ್ದಾರಿ ಇತ್ತು. ಈ ವ್ರತಾದಿಗಳನ್ನೆಲ್ಲ ಗೃಹಸ್ಥನಿಗೆ ಹೇಳ್ತೀವಿ. ಸತ್ಯನಾರಾಯಣ ವ್ರತನೂ ಆಯ್ತು. ವ್ರತಾದಿಗಳನ್ನ ಗೃಹಸ್ಥನಿಗೆ ವಿಷಯ. ಏಕಾದಶಿ ಇದೆಲ್ಲ ಬ್ರಹ್ಮಚಾರಿಗಳು ಮಾಡಿ ವ್ರತಗಳನ್ನು ಯಾಕೆ ಗೃಹಸ್ಥನಿಗೆ ಹೇಳಿದ್ದಂದ್ರೆ, ಎಲ್ಲ ವ್ರತವನ್ನು ಧರ್ಮರಾಯ ಮಾಡಿದ್ದ ಎಲ್ಲ ನಾವು ಕತೆ ಕೇಳ. ವ್ರತಾದಿಗಳನ್ನು ಯಾಕೆ, ಆ ವ್ರತಾದಿಗಳ ಉದ್ದೇಶವೇ ಅದು, ಗೃಹಸ್ಥನಿಗೆ ಬೇಕಾದ ಎಲ್ಲ ಐಶ್ವರ್ಯಗಳು ಇತ್ಯಾದಿಗಳ ಸಿಗಲಿ ಹೇಳಿ ವ್ರತಗಳನ್ನೆಲ್ಲ ಪುರಾಣಗಳು ಹೇಳಿವೆ. ಆ ವ್ರತಗಳನ್ನು ಮಾಡಿದ ಆ ಗೃಹಸ್ಥ ಎಲ್ಲ ಇಷ್ಟ ಕಾಮನೆಗಳನ್ನ ಈಡೇರಿಸಿಕೊಂಡು ಇಡೀ ಕುಟುಂಬವನ್ನು ಪಾಲನೆ ಮಾಡಬೇಕು. ಎಲ್ಲ ತಂದೆ ತಾಯಿ, ನೆಂಟರು, ಬಂಧು ಬಳಗ ಎಲ್ಲರನ್ನೂ ಬಳಸ ಎಲ್ಲರನ್ನೂ ಒಂದು ಹೆಚ್ಚು ಕಮ್ಮಿ ಬಂದದ್ದನ್ನು ತೂಗಿಸಿಕೊಂಡು ಹೋಗೋದು ಆ ಜವಾಬ್ದಾರಿ ಗೃಹಸ್ಥ. ಆ ಗೃಹಸ್ಥ ಆ ಧರ್ಮ ಪಾಲನೆ ಅಂದ್ರೆ ಅದೇ. ಇನ್ನೊಂದೇನು ಈ ಶ್ಲೋಕ ಹೇಳದಂತೆ ಆನಂದ ಭರಿತವಾದ ಮನೆ ಇದಾಗ ಈ ಮನೆ ಆನಂದ ಭರಿತವಾದ ಮನೆ. ಸಾನಂದಂ ಸದನಂ ಸುತಾಶ್ಚ ಸುಧಿಯ ಅಂದ್ರೆ ಏನು? ಮಕ್ಕ ಬುದ್ಧಿವಂತ ಮಕ್ಕಳ, ಮಗ ಸಮರ್ಥ ಬುದ್ಧಿವಂತನೆಯ ಬುದ್ಧಿವಂತನೇ ಆಗ್ತಾ ಬುದ್ಧಿವಂತ ಮಕ್ಕಳು ಬೇಕು ಮನೆಯಲ್ಲಿ. ಕಾಂತ ಮನೋಹಾರಿಣಿ, ಉದ್ಯೋಗದಿಂದ ಬಂದ ಪತಿಯನ್ನ ಮನಸ್ಸಿಗೆ ಮುದ ನೀಡುವಂತ ಮಾತನ್ನು ಮನೆಯ ಗೃಹಿಣಿ ಹೇಳ, ಆ ಮಾತನ್ನು ಹೇಳ. ಗಂಡಂಗೆ ಎಂತ ಬೇಕು, ಬಂದ ಕೂಡಲೇ ಕಿರಿಕಿರಿ ಆಗ್ತದೆ. ಮನಸ್ಸಿಗೆ ಮುದ ನೀಡುವಂತ ಮಾತನ್ನು ಗೃಹಿಣಿ ಅದು ಆಡ್ತಾ ಇದ್ದ. ಸನ್ಮಿತ್ರಂ ಸುಧನಂ, ಆತನಿಗೆ ಗೃಹಸ್ಥನಿಗೆ ಒಳ್ಳೆಯ ಮಿತ್ರರು, ಒಳ್ಳೆಯ ಮಿತ್ರರಿದ್ರೆ ಅಂದ್ರೆ ಅವನ ಏಳಿಗೆಯನ್ನು ಬಯಸುವಂತ ಮಿತ್ರರು. ಸ್ವಯೋಷತಿ ಅಂದ್ರೆ ಏನು? ತನ್ನ ಹೆಂಡತಿಯಲ್ಲೇ ಪ್ರೇಮ ಪ್ರೀತಿ, ಆ ಭಾವನೆಯಿಂದ ಆ ಮಾತನ್ನು ಹೇಳಲು ಸ್ವಯೋಷತಿ. ಆಜ್ಞಾಪರ ಸೇವಕ ಅಂದ್ರೆ ಮನೆಯಲ್ಲಿ ಆಜ್ಞೆಯನ್ನು ಪಾಲಿಸತಕ್ಕಂತಹ ಸೇವಕರು ಇಲ್ಲ ಆ ಮನೆಯಲ್ಲಿ. ಅಂದ್ರೆ ಬಂದಂತ ಕೆಲಸಗಾರರು ಹೇಳತ್ತಂಗೆ ಕೇಳ್ತಾ ಮಾಡ್ಕೊಡ್ತಾರೆ, ದುಡ್ಡು ಕೊಡ್ತಾರೆ. ಹಾಗೆ ಆಜ್ಞೆಯನ್ನು ಕೇಳ್ತಾರೆ, ಆಜ್ಞಾಪರ ಸೇವಕರು ಇಲ್ಲ ಅಂತ ಮನೆಯಲ್ಲಿ. ಪಾಂಡಿತ್ಯಂ ಶಿವಪೂಜನಂ, ಪಾಂಡಿತ್ಯ ಉಳ್ಳ ಗೃಹಸ್ಥನಿಗೆ ಪಾಂಡಿತ್ಯ ಬೇಕು, ಹಣಕ್ಕಿಂತ ಮುಖ್ಯವಾಗಿ ಪಾಂಡಿತ್ಯ. ಶಿವಪೂಜನಂ ಪ್ರತಿದಿನ, ಈ ಮನೆ ಎಂತಕ್ಕೆ ಬೇಕಪ್ಪ ಗೃಹಸ್ಥನಿಗೆ? ದಿನವೂ ನಿತ್ಯವೂ ಶಿವಪೂಜೆ ಮಾಡ ಅಂದ್ರೆ ಕುಲದೇವರು ಯಾವುದೋ ದೇವರ ಪೂಜೆ, ಶಿವಪೂಜೆ ಹೇಳೋದು ದೇವರ ಪೂಜೆ ಅರ್ಥ. ನೀವು ನಿನ್ನೆ ಶಿಲ್ಪಿ ವಾಚನದಲ್ಲಿ ಪುರೋಹಿತರು ಹೇಳ್ತಿದ್ರು, ಈ ಮನೆ ಬಿಡಿಸ್ಕೊಡಕ್ಕಾದ್ರು ಅದೇ ಮಾ ಶಬ್ದ ಹೇಳುದು. ಪೂಜೆ ಮಾಡ್ತೀರಾದ್ರೆ ಬಿಟ್ಕೊಡ್ತಾ ಹೇಳೋದು, ಈಗ ಬೇರೆ ಏನೇನೋ ಮಾಡ್ತೀರಿ ಹೇಳೋದು. ಗೃಹಸ್ಥಾಶ್ರಮ ಧರ್ಮ ಪಾಲನೆ ಮಾಡ್ತೀರಿ, ಅದಕ್ಕೆ ಮನೆ ಬೇಕು, ಅದನ್ನ ನಿಮ್ಮ ಪೂಜೆ ಎಲ್ಲ ಮತ್ತೆ ನಡೆಸ್ಕೊಂಡು ಹೋಗ್ತೀರಿ ಹೇಳೋದಕ್ಕೆ ನಾವು ಬಿಟ್ಕೊಡ್ತೇವೆ ಹೇಳೋದು. ಒಂದು ಶಾಸ್ತ್ರ ಇವಾಗ ಹಂಗ್ ಬಂದಿದೆ. ಹಾಗೆ ಶಿವ ಪೂಜನ ಪ್ರತಿದಿನ ದಿನ ಆ ಮನೆ ಇರಬೇಕು.
ಮೃಷ್ಟಾನ್ನ ಪಾನಂಗಳೇ, ಆ ಮನೆಯಲ್ಲಿ ಬಂಧು ಬಳಗ ಎಲ್ಲ ಬಂದವರಿಗೆಲ್ಲ ಮೃಷ್ಟಾನ್ನವನ್ನು ಉಣಬಡಿಸ. ಈಗ ನಿನ್ನೆಲ್ಲ ಬಟ್ಟೆಲ್ಲ ಹಾಗೆ ಮಾಡಿದ್ದು ಅದು ನಿತ್ಯವೂ ನಡೆಯ ಅತಿಥಿ ಸತ್ಕಾರ ಯಾವಾಗಲೂ ನಡೆಯೋದು ಅದರ ತಾತ್ಪರ್ಯ. ಸಾಧು ಸಂಘ ಉಪಾಸತೆ ಸತತಂ ಧನ್ಯೋ ಗೃಹಸ್ಥಾಶ್ರಮ ಅಂದ್ರೆ ಸಾಧುಗಳ ಸಂಘ ಅಂದ್ರೆ ಏನು? ಒಳ್ಳೆಯ ಜನ, ವಿದ್ವಾಂಸರು, ಸನ್ಯಾಸಿಗಳು, ಹಿಂಗೆ ಗುರು ಹಿರಿಯರು ಎಲ್ಲ ಪದೇ ಪದೇ ಮನೆಗೆ ಬರ್ತಾ ಇದ್ದಾರೆ. ಆ ಬರ್ತಾ ಇತ್ತು ಕಲ್ಚರೇ ಬಿಟ್ಟು ಈಗ ಎಲ್ಲ ಉಳ್ಕತ್ತಿತ್ತ ಬಂದು ಹಳೆ ಪುರೋಹಿತರು ಬಂದು ನಾಲ್ಕೈದು ಉಳ್ಕತ್ತಿದ್ರು. ಇಲ್ಲೆಲ್ಲ ಈಗ ಸಾಧು ಸಂತರು ಮನೆ ಬರ್ತಾ ಇತ್ತು.
ಮೊನ್ನೆನೆ ಕರ್ಸ್ಕೊಂಡ.
ಸರಿ, ಸಾಧು ಸಂತರು ಮನೆಗೆ ಬರೋದು ಯಾಕೆ? ಮುಂದಿನ ಪೀಳಿಗೆಗೆ ಅವೆಲ್ಲ ಬಂದು ಅವಳ ಒಂದು ನಡೆ ನುಡಿಯೆಲ್ಲ ನೋಡಿ ಉಳಿದು ಎಲ್ಲ ಕಲಿತು ಒಂದು ಮಾರ್ಗದರ್ಶನ ಕೊಡ್ತಾರೆ. ಸಾಧೋ ಸಂಘ ಉಪಾಸನೆ ಧನ್ಯೋ. ಅಂತಹ ಒಂದು ಆಶ್ರಮ ಧರ್ಮವಾದ ಗೃಹಸ್ಥಾಶ್ರಮ ಧರ್ಮಕ್ಕೆ ಧನ್ಯ. ಅಂತಹ ಧನ್ಯನಾದ ಗೃಹಸ್ಥಾಶ್ರಮ ಧರ್ಮಿಯಾದ ನೀನು ಈ ಮನೆಯಲ್ಲಿ ಆ ಶ್ಲೋಕದಂತೆ ಎಲ್ಲಾ ಅರ್ಥವನ್ನು ಒಳಗೂಡಿ ನಿಂಗ ಈ ಮನೆಗೆ ವಿಶೇಷವಾದ ಒಂದು ಹೆಸರಿಟ್ಟಿದ್ರಿ, ಸಮವಾಯ. ಹೌದು. ಅದಕ್ಕೆ ಬೇರ್ಪಡಿಸಲಾಗದಂತಹ ಎಂಬ ಹೆಸರು ಅರ್ಥ. ಹೌದು, ಕುಟುಂಬಕ್ಕೆ ಆ ಶಬ್ದ ಅತ್ಯಂತ ಸೂಕ್ತವಾದದ್ದು. ಹೌದು, ಬೇರ್ಪಡಿಸಲಾಗದಂತೆ ಈ ಕುಟುಂಬ ಪದಾರ್ಥ ಕೇಳಿ ಬಳಸುತ್ತ ಆ ಶಬ್ದ ಆಯುರ್ವೇದದಲ್ಲಿ ಇದೆಲ್ಲ. ಪದಾರ್ಥದಲ್ಲಿ ಒಂದು ಪದಾರ್ಥ ಬೆರೆತು ಹೋದಾಗ ಹೆಂಗ್ ಬೇರ್ಪಡಿಸಲಾಗ್ತಿತ್ತು, ಅದೇ ದೃಷ್ಟಿಯಲ್ಲಿ ಆ ಶಬ್ದವನ್ನು ಬಳಸಿದ್ದು ಅದು ಅತ್ಯಂತ ಸೂಕ್ತವಾಗಿ ಕುಟುಂಬದಲ್ಲಿ ಸಂಬಂಧ ಬೇರ್ಪಡಿಸಲಾಗದೆ ಎಲ್ಲರೂ ಸೇರಿದ್ದು ಅರ್ಥ. ಹಾಗೆ ಇದು ಸೇರಿಕೊಂಡಿರುವ ಹಂಗ ಅರ್ಥ ಮಾಡ್ಕೊಂಡು ಒಳ್ಳೆ ಹೆಸರು, ಅತ್ಯಂತ ಸೂಕ್ತವಾದ ಹೆಸರು ಇದ್ದು. ಇನ್ನು ಮಹಾಬಲ, ಮಹಾಬಲಂಗೆ ಮಹಾಬಲ ಹೆಸರಿಗೆ ತಕ್ಕಂತೆ ಭಗವಂತ ಬಲ ಕೊಟ್ಟಿದ್ದ. ಬೆಂಗಳೂರಲ್ಲಿ ಒಂದು ಮನೆ ಕಟ್ಟುವುದು ಒಂದು ಸುಲಭ ಅಲ್ಲ. ಬೆಂಗಳೂರಿನಲ್ಲಿ ಈಗ ನಾವು ಮಹಾಬಲ ನನ್ನ ಮೊದಲಿಂದನೂ ಸ್ನೇಹಿತ, ಅದು ನನ್ನ ಚಿಕ್ಕಿ ಮಗಳು. ಮಹಾಬಲ ಕ್ರಿಕೆಟ್ ಅಲ್ಲೂ ಅವರಿಬ್ಬರು ಮದುವೆಗಿಂತ ಪೂರ್ವದಲ್ಲಿ ನನಗೆ ಪರಿಚಯ ಕ್ರಿಕೆಟ್. ಬೆಂಗಳೂರಿನಲ್ಲಿ ಅವನ ನಾನು ಮೊದಲಿಂದನೂ ನೋಡಿದ್ದೆ. ಬೆಂಗಳೂರಲ್ಲಿ ಒಂದು ಮನೆ ಕಟ್ಟುವುದು ಒಂದು ಸುಲಭದ ಮಾತು. ಬೆಂಗಳೂರಲ್ಲಿ ಒಂದು ಮನೆ ಕಟ್ಟಲು ಬಲ ಬೇಕು. ಆ ಬಲವನ್ನು ಭಗವಂತ ನಿನಗೆ ಒದಗಿಸಿಕೊಟ್ಟಿದ್ದ. ಹಂಗೆ ಒಳ್ಳೆ ಈಗ ಸುವರ್ಣ ನಿನಗೆ ಸಿಕ್ಕಿದ್ದು, ಸುವರ್ಣ ಹೆಸರಿತ್ತು, ಅದು ಮನೆಗೆ ಒಂದು ಸುವರ್ಣದಂತೆ ಅದು ನಿಂಗೆ ಸಿಕ್ಕಿದ್ದು. ಚಿಕ್ಕಿ ಮಕ್ಕಳು ಚಿಕ್ಕಿದು ಚಿಕ್ಕಿಗಳದ್ದು ಭಾಗ್ಯವೇ. ಅಳಿಂದಿಕ್ಕ ಮೂರು ಜನ ಅತ್ಯುತ್ತಮವಾದ ಅಳಿಂದಿಕ್ಕನೇ ಸಿಕ್ಕಿದ್ದ. ಮೂರು ಜನನು ಶ್ರೀಮಂತ ಅಳಿಯಂದಿಕ್ಕ. ಆರ್ಥಿಕವಾಗಿ ಅಷ್ಟೇ ಶ್ರೀಮಂತಿಕೆ ಇರುವುದು ಅಲ್ಲ ಈ ಶಾಸ್ತ್ರ.
ಗುಣಾಢ್ಯರು ಅದರಲ್ಲೂ ಶ್ರೀಮಂತಿಕೆ. ಆ ಶ್ರೀಮಂತಿಕೆ ಮೂರು ಅಳಿಯಂದರೆ ಸಿಕ್ಕಿದ್ದು ನಮ್ಮನೆ ಚಿಕ್ಕಿ ಭಾಗ್ಯ ಅದು. ಹಾಗೆ ಮಹಾಬಲಂಗೆ ಸುವರ್ಣ ಪತ್ನಿ, ಮನೆ ಗೃಹಿಣಿ ಅಂದ್ರೆ ಅಂತೂ ಸುವರ್ಣ ಅಂದ್ರೆ ಅಂತೂ ಚಿನ್ನ. ಅದೇ ಈಗ ಗೃಹಿಣಿ ಲಕ್ಷ್ಮಿಯಾಗಿ ಅದು ಇವಳ ಕುಟುಂಬ ಸಿಕ್ಕಿದ್ದು. ಆ ಮನೆಯಲ್ಲಿ ಎಲ್ಲ ರೀತಿ ಏಳಿಗೆ ಆಗ ಇನ್ನು ಸಮರ್ಥನಾದ ಮಗ, ಸಮೃದ್ಧಿಗೆ ಮಗಳು, ಹಾಗೆ ಆನಂದಮಯ ಸಂಸಾರ ಇದು. ಹಾಗೆ ಈ ಆನಂದಮಯ ಸಂಸಾರ ಪುರೋಹಿತರ, ಗುರು ಹಿರಿಯರ ಎಲ್ಲ ಆಶೀರ್ವಾದದಿಂದ ಇವತ್ತು ಮಾಡಿದಂತಹ ಗೃಹ ಪ್ರವೇಶದಿಂದ ಇನ್ನೂ ಏಳಿಗೆಯನ್ನು ಪಡೆದು ಏನಾದರೂ ಒಂದು ಆರ್ಥಿಕವಾಗಿ ಇಷ್ಟು ದೊಡ್ಡ ಮನೆ ಕಟ್ಟಿದ್ದ ನಮ್ಮ ಸ್ನೇಹಿತರಿಗೆ ನನ್ಗೆ ಗೊತ್ತಿದ್ದು ಇಲ್ಲಿ ಬೆಂಗಳೂರಲ್ಲೆಲ್ಲ ಸತ್ಯರಲ್ಲಿ ಒಂದು ಜೀವನವನ್ನೇ ಮನೆಗಾಗಿ ಮುಡಿಪಾಗಿತ್ತು. ಉದ್ಯೋಗ ಕೇಳಿ ನಾವು ಹಳ್ಳಿಯಿಂದ ಮಧ್ಯಮ ತರಗತಿಯಿಂದ ಬಂದು ಪೇಟೆಯಲ್ಲಿ ಬಂದು ನಮ್ಮ ಒಂದು ಅರ್ಧ ಆಯುಷ್ಯವನ್ನ ಬೆಂಗಳೂರಿನಲ್ಲಿ ಒಂದು ಮನೆ ಮಾಡದೆ ಹೇಳುವುದಕ್ಕೆ ಕಳೀತಾ ಇದ್ವಿ. ಸಹಜವಾಗಿ ಎಲ್ಲರ ಸ್ಥಿತಿ ಹಾಗೆ ಇತ್ತು. ಆದ್ರೆ ಎಲ್ಲ ಪುರೋಹಿತರೆಲ್ಲ ಆಶೀರ್ವಾದ ಮಾಡ ನನ್ನಂತ ಉತ್ತಮವಾದ ವೈದಿಕರೇ ಸಿಕ್ಕಿದ್ದ ನಿಂಗೆ ನಿನ್ನ ಭಾಗ್ಯ ಅದು. ಉಮಾಕಾಂತ್ ಜೋಯಿಸ್ರು, ರಮೇಶ್ ಭಟ್ರು, ಪುರೋಹಿತರಾದಂಥ ರಾಮ್ ಭಟ್ರು, ಒಳ್ಳೆ ವಿದ್ವಾಂಸರಾದ ವೈದಿಕರೇ ಬಂದ ನಿಂಗೆ ನಿನ್ನ ಭಾಗ್ಯ. ನಿನ್ನೆ ಬಂದ ವೈದಿಕರು ಒಳ್ಳೆ ವೈದಿಕರೇ. ಎಲ್ಲ ಆಶೀರ್ವಾದದಿಂದ ಏನಾದ್ರೂ ಸ್ವಲ್ಪ ಹಿಂಗೆ ಗುಣ ಎಲ್ಲ ಇದ್ರೆ ಮನೆ ಕಟ್ಟೋದ್ರಲ್ಲಿ ಅತ್ಯಂತ ಶೀಘ್ರವಾಗಿ ಮುಗಿಯ. ಯಾಕೆಂದ್ರೆ ನಾನು ಬಂದೆ ಬೆಂಗಳೂರಲ್ಲಿ 22 ವರ್ಷ, 23 ವರ್ಷಕ್ಕೆ ಉದ್ಯೋಗ ಸೇರಿದೆ. 50 ವರ್ಷದವರೆಗೆ ನಾನು ದುಡಿಮೆ ಮಾಡಿದೆ. ಆ 50 ವರ್ಷದಿಂದ ದುಡಿಮೆಯಿಂದ ಏನ್ ಮಾಡಿದ್ನಪ್ಪ ಅಂದ್ರೆ ಒಂದು ಮನೆ ಕಟ್ಟಿದೆ. ಕಡೆಗೆ ಏನ್ ಮಾಡಿದೆ? ಸಾಧನೆ ಮನೆ ಕಟ್ಟುತ್ತೆ ಸಾಧನೆ ಯಾವತ್ತು ಹಂಗ. ಹಂಗಾಗಿ ನೀನು ಮನೆ ಕಟ್ಟದ ಋಣ ಎಲ್ಲ ಇದ್ರೆ ಪಟಕ್ ತೀರಿ ಭಗವಂತನ ಆಶೀರ್ವಾದದಿಂದ, ವೈದಿಕರ ಆಶೀರ್ವಾದದಿಂದ ಅತ್ಯಂತ ಬೇಗ ಅದು ಋಣಮುಕ್ತನಾಗಿ ಇನ್ನೂ ಬೇರೆ ಬೇರೆ ನೀನು ಏಳಿಗೆ ಕಾಣ. ಹಾಗಾಗಿ ಎಲ್ಲ ಆಶೀರ್ವಾದ ಪುರೋಹಿತರದ್ದೆಲ್ಲ ಬೇಕು. ಅದೆಲ್ಲರೂ ಸಂಪೂರ್ಣ ಆಶೀರ್ವಾದ ಇದ್ದೋಳು ಹೇಳ್ತಾ ಎಲ್ಲ ಕುಟುಂಬಕ್ಕೆ ಸನ್ಮಂಗಲ ಆಗಲಿ, ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಪ್ರಾರ್ಥನೆ ದೇವರಲ್ಲಿ ಭಗವಂತನಲ್ಲಿ ಸಲ್ಲಿಸಿ ಮಾತನ್ನು ಮುಗಿಸ್ತಾ ಇದ್ದೇನೆ.
Thanks for watching. ಇನ್ನೂ ಒಂದು ವಿಡಿಯೋ ಬರುತ್ತೆ, ಎಲ್ಲ ಫೋಟೋಸನ್ನು ಕೊಲಾಜ್ ಮಾಡಿ.